ಆ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸರ್ಕಾರಿ ನೌಕರರ ಜಿಲ್ಲಾ ಶಾಖೆಯ ಅಧ್ಯಕ್ಷನಾಗಿ ನಾಮಪತ್ರವನ್ನ ಸಲ್ಲಿಸಿದ್ದೇನೆ. ಎಲ್ಲ ಬಹುಮುಖ್ಯವಾಗಿ ನಮ್ಮಲ್ಲಿ ಮುಂದೆ ಇರ್ತಕ್ಕಂಥದ್ದು N P S to O P S ಒಂದು ಬಹಳ ಮುಖ್ಯವಾದ ಒಂದು ಇದಿದೆ. ಅದನ್ನ ನಾವು ಖಂಡಿತ ಅದನ್ನ ಮ- ಕಾರ್ಯರೂಪಕ್ಕೆ ತರಯೋದಕ್ಕೆ ನಮ್ಮ ಪ್ರಥಮ ಆದ್ಯತೆ ಅದು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಶಾಖೆ ವತಿಯಿಂದ ಎಲ್ಲ ನಿರ್ದೇಶಕರುಗಳು ಆಗಮಿಸಿದ್ದಾರೆ. ಎಲ್ಲ ಇಲಾಖೆಗಳಿಂದ ನಿರ್ದೇಶಕರುಗಳಿಗಾಗಲೇ ಅವಿರೋಧವಾಗಿ ಮತ್ತೆ ಚುನಾಯಿತವಾಗಿ ಎಲ್ಲರನ್ನು ಕೂಡ ನಿರ್ದೇಶಕರು ಆ- ಆಯ್ಕೆಯಾಗಿದ್ದಾರೆ. ಆಯ್ಕೆ ಆಗಿರ್ತಕ್ಕಂಥ ಎಲ್ಲ ಸದಸ್ಯರು ಒಮ್ಮತವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಅಧ್ಯಕ್ಷರಾಗಿ ನನ್ನನ್ನ ಒಂದು ಆಯ್ಕೆಯನ್ನ ಮಾಡಿದ್ದಾರೆ. ಎಲ್ಲರ ಒಂದು ಅನಿಸಿಕೆ ಮೇಲೆ, ಎಲ್ಲರ ಒಂದು ಒಮ್ಮತದ ಅಭಿಪ್ರಾಯದ ಮೇರೆಗೆ ಈ ದಿನ ಒಂದು ನಾವು ಆ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸರ್ಕಾರಿ ನೌಕರರ ಜಿಲ್ಲಾ ಶಾಖೆಯ ಅಧ್ಯಕ್ಷನಾಗಿ ನಾಮಪತ್ರವನ್ನ ಸಲ್ಲಿಸಿದ್ದೇನೆ. ಎಲ್ಲ ನಿರ್ದೇಶಕರ ಸಹಕಾರವನ್ನು ಕೂಡ ಕೋರ್ತಾ ಇದ್ದೇನೆ. ನನ್ನ ಜೊತೆಯಲ್ಲಿ ರಾಜ್ಯ ಪರಿಷತ್ ಸದಸ್ಯರಾಗಿ ಆ, ನಮ್ಮ ನಾರಾಯಣಗೌಡರು ಹಾಗೂ ಉಮಾಶಂಕರ್ ಅವರು ಖಜಾಂಚಿಯಾಗಿ ಇಬ್ರು ಸಹ ಎರಡು ಮೂರು ನಾಮಪತ್ರಗಳನ್ನ ಹಾಕಿದ್ದೇವೆ. ಮತ್ತೆ ಕಾರ್ಯದರ್ಶಿಗಳು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಹಾಗಾಗಿ ಎಲ್ಲ ಇಲ್ಲ ಎಲ್ಲ ಇಲಾಖೆ, ವಿದ್ಯಾ ಇಲಾಖೆ, ಆರೋಗ್ಯ ಇಲಾಖೆ, ಮತ್ತೆ ಎಲ್ಲ ಇಲಾಖೆಯ ಕಂದಾಯ ಇಲಾಖೆ, ಎಲ್ಲ ವೃಂದ ಸಂಘಗಳು ಎಲ್ಲ ಬೆಂಬಲದೊಂದಿಗೆ ಈ ದಿನ ಒಂದು ನಾಮಪತ್ರವನ್ನ ಸಲ್ಲಿಸಿದ್ದೇನೆ. ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಸರ್ಕಾರಿ ನೌಕರರ ಸಂಘ ಏನಿದೆ, ಒಳ್ಳೆಯ ಒಂದು ತಂಡ ಇದೆ. ಆ ತಂಡ ಒಳ್ಳೆಯ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಬೇಕು ಅಂತ ಈಗಾಗಲೇ ನಾವು ತೀರ್ಮಾನ ಮಾಡಿದ್ದೇವೆ. ಆ ಎಲ್ಲರ ಒಮ್ಮತದಿಂದ ಒಬ್ಬ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಸರ್ಕಾರಿ ನೌಕರರ ಸಂಘವನ್ನ ನಾವೆಲ್ಲರೂ ಕೂಡ ಒಮ್ಮತದಿಂದ ಮುನ್ನಡೆಸ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಬಹುಮುಖ್ಯವಾಗಿ ನಮ್ಮಲ್ಲಿ ಮುಂದೆ ಇರ್ತಕ್ಕಂಥದ್ದು N P S to O P S ಒಂದು ಬಹಳ ಮುಖ್ಯವಾದ ಒಂದು ಇದಿದೆ. ಅದನ್ನ ನಾವು ಖಂಡಿತ ಅದನ್ನ ಮ- ಕಾರ್ಯರೂಪಕ್ಕೆ ತರಯೋದಕ್ಕೆ ನಮ್ಮ ಪ್ರಥಮ ಆದ್ಯತೆ ಅದು. ಅದಾದ್ಮೇಲೆ ಇನ್ನು ಬಹಳ ಮುಖ್ಯವಾಗಿ ಆರೋಗ್ಯ ಸಂಜೀವಿನಿ ಅಂತ ಹೇಳಿ ನಮ್ಮ ಎಲ್ಲ ಸರ್ಕಾರಿ ನೌಕರರಿಗೆ ಉಚಿತವಾಗಿ ಆರೋಗ್ಯ ನೀಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದೆ. ಅದನ್ನ ಈಗಾಗಲೇ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಅಪ್ರೂವಲ್ಗೆ ಇದೆ. ಅದನ್ನ ಒಂದು ಎಲ್ಲ ಬಹುಮುಖ್ಯವಾದ ಒಂದು ಬೇಡಿಕೆ. ಅದರ ಜೊತೆ ಒಳಗಡೆ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಏನಿದೆ, ಇದು ಬೆಂಗಳೂರು ನಗರಕ್ಕೆ ಹೊಂದ್ಕೊಂಡಿದ್ದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೂ ಕೂಡ H R A C C ಅನ್ನ ಬೆಂಗಳೂರಿಗೆ ಏನು ಕೊಡ್ತಾ ಇದ್ದೀರಿ, ಅದೇ C C H R ಅನ್ನ ಕೊಡಬೇಕು ಅಂತ ಒಂದು ಮೂರು ಬೇಡಿಕೆ, ಪ್ರಮುಖವಾದ ಮೂರು ಬೇಡಿಕೆಗಳನ್ನ ನಾವು ಸರ್ಕಾರಿ ನೌಕರ ಸಂಘದ ಒಂದು ಹಮ್ಮಿಕೊಂಡಿದ್ದೀವಿ. ಅಷ್ಟು ಕೂಡ ನಾವು ಈಡೇರಿಸ್ತೀವಿ. ಹಾಗೂ ನಮ್ಮ ಗ್ರಾಮಾಂತರ ಜಿಲ್ಲೆಗೆ ಸಂಬಂಧಿಸಿದಂತೆ ಹಲವಾರು ಆ, ಬೇಡಿಕೆಗಳು ಇದಾವೆ. ಅದನ್ನ ಸಂಬಂಧಪಟ್ಟಂಗೆ ಮುಂದಿನ ದಿನಗಳಲ್ಲಿ ನಮ್ಮೆಲ್ಲ ನಿರ್ದೇಶಕರು ಸಭೆ ಸೇರಿ ಒಟ್ಟಿಗೆನೆ ತೀರ್ಮಾನ ಮಾಡಿ ಸಂಘವನ್ನ ಮುನ್ನಡೆಸ್ತೇವೆ. ಮತ್ತೆ ಸರ್ಕಾರಿ ನೌಕರರಿಗೆ ಯಾವುದೇ ಒಂದು ಚ್ಯುತಿ ಆಗದಾಗೆ ನಡೆಸ್ತೀವಿ ಅಂತ.